ಹಲೋ ರೀ.
ಹಲೋ.
ಹಲೋ.
ಹ್ಞೂ ಹಲೋ, ನಾನು ಟೀಚರ್ ಮಾತಾಡ್ತಿರೋದು ಸ್ಕೂಲಿಂದ.
ಹಾಂ ರೀ.
ನಿಮ್ಮ ಮಗಳು ರಾ ನಾಗರತ್ನ ಅಂತಿದ್ದಾಳಲ್ಲ, ಅವ್ರ ಸ್ಕೂಲ್ ಟೀಚರ್ ಮಾತಾಡ್ತಿರೋದು ನಾನು.
ಹಾಂ ರೀ. ಹಾಂ ರೀ.
ನೀವು ಯಾರು, ಅವ್ರ ಅಮ್ಮನಾ?
ಹಾಂ ರೀ, ಅವ್ರ ಅಮ್ಮ ರೀ.
ಹೌದಾ, ನಿಮ್ಮ ಹೆಸರೇನು?
ನಮ್ಮ ಹೆಸ್ರು ಲಕ್ಷ್ಮಿ ರೀ.
ಲಕ್ಷ್ಮಿ.
ಹಾಂ ರೀ.
ಏನು ಮಾಡ್ತಿದ್ದಮ್ಮ?
ನಾವು ಅಡುಗೆ ಮಾಡಕತ್ತಿದ್ದೇವೆ ರೀ.
ಹೌದಾ, ಆರಾಮಲ್ಲ?
ಹಾಂ ರೀ. ಹಾಂ, ಆರಾಮ.
ಹ್ಞೂ, ಪೂಜಾ ನಾಗರತ್ನ ಆರಾಮಾರ?
ಹ್ಞೂ, ಆರಾಮ ರೀ.
ಹ್ಞೂ, ಓದ್ತಾಳಿಲ್ಲ ಮಗಳು ಸಹ ಮನೆಗೆ ನಾಗರತ್ನ?
ಹ್ಞೂ ರೀ, ಓದ್ತಾಳೆ ರೀ.
ಹೋಮ್ವರ್ಕ್ ಮಾಡ್ತಾಳಾ?
ಹಾಂ, ಮಾಡ್ತಾಳೆ ರೀ.
ಹ್ಞೂ, ಸ್ಕೂಲಾಗನು ಓದ್ತಾಳೆ, ಚಂದ ಓದ್ತಾಳೆ, ಹುಷಾರಾಳೆ.
ಹುಷಾರಾಳ್ರಿ.
ಹ್ಞೂ, ಹುಷಾರಾಳ. ಆದ್ರೂ ಗೌರ್ಮೆಂಟಿಂದ ಏನು ಮಾಡ್ಯಾರ ಈಗ,
ಹಾಂ ರೀ.
ಮಕ್ಕಳಿಗೆ ಫೋನ್ ಮಾಡಿ ಫೋನಲ್ಲಿ ಹೇಳ್ಕೊಡ್ರಿ, ಈಗ ನೀವು ಜೊತೆಗಿರ್ತೀರಲ್ಲ ಅಪ್ಪ ಅಮ್ಮ, ಜೊತೆಗಿರಲಿ ಅಂತ ಹೇಳ್ಯಾರ ಈಗ ಗೌರ್ಮೆಂಟಿಂದ.
ಹಾಂ ರೀ. ಹೌದು ಹೌದು ರೀ, ಅದಕ್ಕೆ ನಿಮ್ಗೆ.
ಅದ್ರ ಸಲುವಾಗಿ ಮಾಡೀನಿ ನಾನು ನಿನ್ನ ಮಗಳಿಗೆ ಫೋನು.
ಹಾಂ ರೀ.
ಓದಕ್ಕೆ ಬರ್ಯಕ್ಕೆ ಬರುತ್ತಾ ನಿನಗೆ?
ನಮ್ಗೆ ಬರ್ಯಕ್ಕೆ ಬರಲ್ಲ ರೀ.
ಬರಲ್ಲ?
ಹಾಂ ರೀ.
ಓದಿಲ್ಲೇನು ಸಾಲಿ ನೀ?
ಓದಿಲ್ಲ ರೀ ನಾವು ರೀ.
ಹ್ಞೂ, ಅದಕ್ಕೆ ನೀ ಓದಿಲ್ಲಲ್ಲ, ನಿಮ್ಮ ಮಕ್ಳಿಗಾರ ಓದಿಸ್ಬೇಕು ಚಂದ.
ಅದಕ್ಕೆ ರೀ ಅವರಿಗೆ ಓದ್ಸ ಓದ್ ಅದಕ್ಕೆ ಓದ್ಸಕತ್ತೀವಿ ರೀ ಈಗ.
ಹ್ಞೂ, ಅವ್ರಿಗೆ ಓದಿಸ್ಬೇಕು ಚಂದ.
ಹಾಂ.
ಅದೇ ನಾಗರತ್ನ ಸಲುವಾಗಿ ಮಾಡೀನಿ ನಾನು. ಅವ್ರ ಅಕ್ಕ ಅಳಿಲ್ಲ ಪೂಜಾ?
ಹಾಂ, ಅವ್ರ ಅಕ್ಕ ಆಡ್ರಿ.
ಹ್ಞೂ, ಓದ್ತಾಳಲ್ಲ ಪೂಜಾ?
ಹ್ಞೂ, ಓದ್ತಾಳೆ ರೀ ಆಕಿ.
ಹ್ಞೂ, ಕೊಡು ಪೂಜಂಗೆ ಕೊಡ್ತಿ ಫೋನ್.
ಇನ್ನು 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 ನಾಗರತ್ನಿಗೆ ಸ್ವಲ್ಪ ಸ್ವಲ್ಪ ಬರ್ತಾ ಬರಲ್ಲ ರೀ, ಆಕಿ ಪೂರ ಓದ್ತಾರೆ.
ಪೂಜಾ ಓದ್ತಾಳಲ್ಲ?
ಹ್ಞೂ, ಓದ್ತಾಳೆ ರೀ ಆಕಿ.
ಹ್ಞೂ, ಮನೆಗೆ ಕುಂತು ಹೋಮ್ವರ್ಕ್ ಗಿಮ್ವರ್ಕ್ ಮಾಡ್ತಾರಲ್ಲ?
ಹಾಂ, ಮಾಡ್ತಾರೆ ರೀ.
ಹೇಳ್ಕೊಡ್ತಾಳೇನು ತಂಗಿಗೆ ಪೂಜಾ ನಾಗರತ್ನಗೆ?
ಹಾಗೆ ಹೇಳ್ತಾಳೆ ರೀ, ಮನ್ಸು ಹೇಳ್ತಾರೆ ರೀ, ಮನ್ಸು ರೀ ಹಂಗೆ.
ಹ್ಞೂ, ನೀನು ಮುಂದೆ ಕೂಡ್ಬೇಕು ಸ್ವಲ್ಪ ಅವರಿಗೆ.
ನಮ್ದು ರೀ ಎಲ್ಲ ಅಡ್ಗೆ ಅವ್ರಿಗೂ ಅಷ್ಟು ಮನೆ ಅಡ್ಗೆ ಅದು ಮಾಡ್ಬೇಕಲ್ಲ ರೀ.
ಹ್ಞೂ, ಅಡ್ಗೆ ಗಿಡ್ಗೆ ಆದಮೇಲೆ ಸ್ವಲ್ಪ ಕೂಡಬೇಕು.
ಹಾಂ ರೀ.
ಹ್ಞೂ, ನೀ ಏನು ಹೊಲಕ್ಕೆ ಹೋಗ್ತೀಯೇನು?
ಹ್ಞೂ ರೀ, ಹೊಲಕ್ಕೆ ಹೋಗ್ತೀವಿ ರೀ, ಹೊಲ ಮನೆ ಅದ ರೀ, ಹೊಲಕ್ಕೆ ಹೋಗ್ತೀವಿ ರೀ. ಕೆಲ್ಸಕ್ಕೆ ಹತ್ತಿ ಹತ್ತಿ ಬಿಡ್ಸಾಕ.
ಹ್ಞೂ, ಬಂದಿಂದ ನಿನ್ನ ಕೆಲಸ ಆದ್ಮೇಲೆ ಸುಮ್ಮ ಹುಡುಗ್ರು ಏನು ಮಾಡ್ತಾರ ಅಂತ ಕುಂದ್ರಬೇಕು, ಮುಂದೆ ನೋಡ್ಕೊಂತ ಕುಂದ್ರಬೇಕು.
ಆಯ್ತು.
ಹೇಳಕ್ ಬಂದಿಲ್ಲ ಅಂದ್ರು ನಿನಗೆ.
ಹಾಂ, ಆಯ್ತು ರೀ, ಅಷ್ಟೇ ಮಾಡ್ತೀವಿ ತಗೋರಿ.
ಹ್ಞೂ, ಹೋಮ್ವರ್ಕ್ ಮಾಡ್ಯಾರ ಹೋಮ್ವರ್ಕ್ ಮಾಡಿರಿ, ಹೋಮ್ವರ್ಕ್ ಕೊಟ್ಟಾರಿಲ್ಲ ಅಂತ ಕೇಳಬೇಕು.
ಹಾಂ ರೀ.
ಹ್ಞೂ, ಅವ್ರ ಅಕ್ಕಗೆ ಹೇಳಬೇಕು, ಪೂಜಾ ಹೇಳಿದ್ರೆ ಸಾಕು ಮಾಡಿಸ್ತಾಳೆ ಅವಳು ಹೋಮ್ವರ್ಕು.
ಹಾಂ, ಆಯ್ತು ತಗೋರಿ.
ಹ್ಞೂ ಹ್ಞೂ, ಆಳಿಲ್ಲ ಪೂಜಾ?
ಹಾಂ ರೀ, ಆಯ್ತು ತಗೋರಿ. ಹಾಂ, ಆಡ್ರಿ.
ಹ್ಞೂ, ಕೊಡಮ್ಮ ಸ್ವಲ್ಪ.
ಹಾಂ, ಕೊಡ್ತೀನಿ ಪೂಜೆ ನಿಮ್ಮ ಟೀಚರ್.
ಹಲೋ ರೀ.
ಹಲೋ, ಏನು ಮಾಡ್ತಿದ್ದಮ್ಮ ಪೂಜಾ?
ನಾ ಸುಮ್ ಬರ್ಕತ್ ಕುಂತಿದ್ದೆ ರೀ.
ಹೋಮ್ವರ್ಕ್ ಮಾಡ್ತಿದ್ದೆ?
ಹ್ಞೂ ರೀ.
ಹ್ಞೂ, ನಿಮ್ಮ ತಂಗಿ ಮನೆಗೆ ಓದ್ತಾಳಿಲ್ಲ ಪೂ ನಾಗರತ್ನ?
ಓದ್ತಾನೆ ರೀ.
ಓದ್ತಾಳೆ, ಹೋಮ್ವರ್ಕ್ ಮಾಡ್ತಾಳ?
ಹ್ಞೂ ರೀ.
ಹ್ಞೂ, ಅವಳಿಗೆ ಯಾವ್ದಾರ ಗೊತ್ತಾಗಿಲ್ಲ ಅಂದ್ರೆ ಹೇಳ್ಕೊಡ್ಬೇಕು ನೀನು.
ಹ್ಞೂ ರೀ.
ಹ್ಞೂ, ಈಗ ಅವಳಿಗೆ ನಾನು ಒಂದು ಕೆಲವೊಂದು ಲೆಕ್ಕ ಹೇಳ್ಕೊಡ್ತೀನಿ, ನೀನು ಅವಳ ಜೊತೆ ಕುಂತು ಮಾಡಿಸ್ಬೇಕು.
ಹ್ಞೂ ರೀ.
ಒಂದು ಇಪ್ಪತ್ತು ನಿಮಿಷ ಮಾಡಿಸ್ತೀನಿ ನಾನು, ನೀ ಹೇಳ್ಕೊಡ್ಬೇಕು ಅವಳ ಜೊತೆ ಕುಂತು.
ಹ್ಞೂ ರೀ.
ಹ್ಞೂ, ಮತ್ತು ಅಪ್ಪ ಅಮ್ಮ ಇಬ್ಬರಿಗೂ ಓದಕ್ಕೆ ಬರಲ್ಲ, ನೀನೇ ಶಾಣಾಕಿ, ನಿಮ್ಮ ಮನೆಗೆ ನೀನೇ ಹೇಳ್ಕೊಡ್ಬೇಕು ಅವರಿಗೆ, ತಮ್ಮಗೆ ತಂಗಿಗೆ.
ಹ್ಞೂ ರೀ.
ಹ್ಞೂ ಅಮ್ಮ ಅಪ್ಪ ಇಬ್ರಿಗೂ ಓದಕ್ಕೆ ಬರಲ್ಲ ತಾನೆ ನಿಮ್ಮ ಮನೆಗೆ?
ಹ್ಞೂ ರೀ.
ಹ್ಞೂ ಓದಕ್ಕೆ ಬರಲ್ಲಲ್ಲ, ನೀವು ಓದ್ತೀಯಲ್ಲ, ಹುಷಾರಿದೆಯಲ್ಲ ನೀನು?
ಹ್ಞೂ ರೀ.
ತಮ್ಮಗೆ ತಂಗಿಗೆ ಏನಾರು ತಿಳಿಲಿಲ್ಲ ನೀನೇ ಹೇಳ್ಕೊಡ್ಬೇಕು.
ಹ್ಞೂ ರೀ.
ಹೋಮ್ವರ್ಕ್ ಮಾಡಿದ ಹೋಮ್ವರ್ಕ್ ಕೊಟ್ಟಿದ್ರೆ ಹೋಮ್ವರ್ಕ್ ಮಾಡಿಸ್ಬೇಕು.
ಹ್ಞೂ ರೀ.
ಹ್ಞೂ ಹುಷಾರಾಳ ನಿನ್ನ ತಂಗಿ.
ಹ್ಞೂ ರೀ.
ಆದರೂ ನಾನು ಒಂದು ಕೆಲವೊಂದು ಲೆಕ್ಕ ಹೇಳ್ತೀನಿ, ಮಾಡ್ತಾಳಿಲ್ಲ ನೋಡು, ಸರಿ ಬರೀತಾಳಿಲ್ಲ ನೋಡು.
ಹ್ಞೂ ರೀ. ಹ್ಞೂ ರೀ.
ಜೊತೆ ಕೂತ್ಕೊಳ್ಳು, ಮುಂದೆ ಕೂತ್ಕೋ.
ಆಯ್ತು ರೀ.
ಹ್ಞೂ ಜೊತೆ ಕೂತ್ಕೋ, ಎಲ್ಲಿ ಹೋಗ್ಬೇಡಮ್ಮ.
ಹ್ಞೂ ರೀ.
ಹ್ಞೂ ಕೊಡು ನಾಗರತ್ನ ಕೊಡು.
ಏನು ರೀ?
ಏನು ಮಾಡ್ತಿದ್ದಮ್ಮ?
ಆಕಿ ಪೂಜೆ ಇಂಗ್ಲೀಷ್ನಾಗ ಹೊಡ್ಸ್ ಬರ್ದಿದ್ದಳ್ರಿ, ಓದ್ಕ್ಯಂತ ಕೂತಿದ್ನ ರೀ.
Good, very good. Homework ಎಲ್ಲ ಮಾಡಿದ್ಯಾ?
ಹ್ಞೂ ರೀ.
ಹ್ಞೂ ಗುಡ್. ನಾ ಈಗ ಕೆಲವೊಂದು ಲೆಕ್ಕ ಹೇಳ್ತೀನಿ, ಮಾಡು. ಒಂದೇ ಒಂದು ಕಾಪಿ ಒಂದು ಪೆನ್ ತೋತಿ.
ಹ್ಞೂ ರೀ.
ಹ್ಞೂ ತಗೊಂಡು ಅಕ್ಕನ ಜೊತೆ ಕೂಡು.
ಹ್ಞೂ ರೀ. ಈಗ ರೀ?
ಹಾಂ ಈಗ ತಗೊಂಡು ಕೂಡು.
ಬಂದೆ ರೀ ಅಕ್ಕಮ್ಮನ ಮನೆಗೆ ರೀ.
ಕಾಪಿ ಪೆನ್ನು ತಗೊಂಡ್ ಕೂಡು. ನೀನ್ ಅಲ್ಲ ಅಕ್ಕನ ಜೊತೆ, ನಿಮ್ಮ ಅಕ್ಕನ ಜೊತೆನೇ ಕೂಡು, ಪೂಜನ್ ಜೊತೆ ಕೂಡು. ಪೂಜಾ ನೀನು ಜೊತೆ ಕೂಡ್ರಿ.
ಅಕ್ಕ ಜೊತೆ ಕುಂದ್ರ ಅಂದಿರ್ರಿ, ಅಕ್ಕ ಮಂದಾಗ ಅಕ್ಕ ಮಂದಂಗ ಆಗ್ಯಾಳ್ರಿ, ಅಕ್ಕ ಮುಂತಲ್ಲಿ ಬಂದಳ್ರಿ ಆಕಿ.
ನಿಮ್ಮ ಅಕ್ಕನ ಜೊತೆ ಕೂಡಂತ ಹೇಳಿ ನಮ್ಮ ನಾಗರತ್ನ. ನಿಮ್ಮ ಮನೆಗೆ ಇದ್ದಾಳಲ್ಲ ನಿಮ್ಮ ಅಕ್ಕ ಹೇಳ್ಕೊಡ್ತಾಳೆ.
ಹ್ಞೂ ರೀ.
ಹ್ಮ್ ನಿಮ್ಮ ಅಕ್ಕನ ಜೊತೆಗೆ ನೋಟ್ ಬುಕ್ಕು ಪೆನ್ನು ತಗೊಂಡ್ ಕೂಡು.
ಹ್ಞೂ ರೀ.
ನಾ ಹೇಳ್ತೀನಿ ಲೆಕ್ಕ.
ಹ್ಞೂ ರೀ.
ಏ ಅಪ್ಪು,
ಏನು ರೀ?
ಹಲೋ,
ಏನು?
ತಗೊಂಡಮ್ಮ ಕಾಪಿ ಪೆನ್ನ?
ಹಲೋ ರೀ. ಹಲೋ ರೀ.
ಹಲೋ
ಹಲೋ ರೀ, ಬರ್ರಿ.
ಏನ್ರಿ?
ನಾಗರತ್ನ,
ಏನ್ರಿ?
ತಗೊಂಡಿಲ್ಲ ಕಾಪಿ ಪೆನ್?
ಹ್ಞೂ ರೀ.
ಕೂಡಮ್ಮ, ನಾ ಪೂಜನ್ ಜೊತೆ ಕೂರ್ಸ್ಕೊಂಡ್ ಕೂಡು.
ಹ್ಞೂ, ಕುಂತೀನಿ ರೀ.
ಹ್ಮ್ ನಾ ಒಂದ್ ಸಂಖ್ಯೆ ಹೇಳ್ತೀನಿ, ಬರಿತೀಯಾ?
ಹ್ಞೂ ರೀ.
ಹ್ಮ್ ಎಪ್ಪತ್ತೊಂಬತ್ತು ಬರಿ.
ಬರ್ದೇನ್ ರೀ.
ಪೂಜಾ ಬರ್ದಿದ್ದಾಳ? ಸರಿ ಬರ್ದಿದ್ದಾಳ?
ಹ್ಞೂ ರೀ.
ಎಷ್ಟು ಬರ್ದಿದ್ದಾಳೆ? ಎಷ್ಟು ಬರ್ದಾಳೆ ಸಂಖ್ಯೆ?
ಎಪ್ಪತ್ತೊಂಬತ್ತು ಬರ್ದಲ್ರಿ.
ಎಪ್ಪತ್ತೊಂಬತ್ತು ಬರ್ದಾಳೆ.
ಹ್ಞೂ ರೀ.
ನಾಗರತ್ನ,
ಏನ್ರಿ?
ಬರ್ದಿ ಎಪ್ಪತ್ತೊಂಬತ್ತು?
ಹ್ಞೂ ರೀ.
ಹ್ಮ್ ಇದ್ರ ಸ್ಥಾನ ಬೆಲೆ ಹೇಳ್ತೀಯ ನನಗೆ?
ಹ್ಞೂ ರೀ.
ಒಂಬತ್ತು ಯಾವ ಸ್ಥಾನದಲ್ಲಿದೆ?
ಐದು ಸ್ಥಾನದಲ್ಲಿ.
ಒಂಬತ್ತು ಒಂಬತ್ತು ಯಾವ ಸ್ಥಾನದಲ್ಲಿ ಐತಮ್ಮ?
ಬಿಡಿರಿ.
ಬಿಡಿ. ಏಳು ಯಾವ ಸ್ಥಾನದಲ್ಲಿ ಐತೆ?
ಹತ್ತು ರೀ.
ಹತ್ತರ ಸ್ಥಾನ. ಹ್ಮ್
ಹ್ಞೂ ರೀ.
ಬಿಡಿ ಸ್ಥಾನದಲ್ಲಿ ಒಂಬತ್ತೈತೆ, ಹತ್ತರ ಸ್ಥಾನದಲ್ಲಿ
ಏಳು ಐತ್ರಿ.
ಏಳು ಐತೆ. ಸರಿ ಬರ್ದಿದ್ದಾಳ ಪೂಜಾ?
ಹ್ಞೂ ರೀ.
ಹಾ, ಗುಡ್, ವೆರಿ ಗುಡ್. ಇನ್ನೊಂದ್ ಸಂಖ್ಯೆ ಹೇಳ, ಮೂವತ್ತೇಳು ಬರಿ.
ಬರ್ದೇನ್ ರೀ.
ಮೂವತ್ತೇಳು ಸರಿ ಬರ್ದಿದ್ದಾಳ ಪೂಜಾ?
ಹ್ಞೂ ರೀ.
ಹ್ಮ್ good, very good. ಹತ್ತರ ಸ್ಥಾನದಲ್ಲಿ ಯಾವ್ದಿದೆ ಸಂಖ್ಯೆ?
ಮೂರು ಐತ್ರಿ.
ಮೂರು. ಬಿಡಿ ಸ್ಥಾನದಲ್ಲಿ
ಏಳು ಐತ್ರಿ.
ಏಳು. Good, very good. ಹ್ಮ್ ಗೊತ್ತೈತಲ್ಲ ಇದು ಸಂಖ್ಯೆಗಳೆಲ್ಲ ಓದಕ್ ಬರುತ್ತಲ್ಲ ನಿನಗೆ?
ಹ್ಞೂ ರೀ.
ಬರೆಯಕ್ಕೂ ಬರುತ್ತಾ?
ಹ್ಞೂ ರೀ.
ಹ್ಮ್ ನಾನು ಕೂಡ್ಸೋ ಲೆಕ್ಕ ಹೇಳ್ಕೊಡ್ಲ ನಿನಗೆ?
ಹ್ಞೂ ರೀ.
ಕೂಡೋ ಲೆಕ್ಕ ಸಂಕಲನ ಅಂದ್ರೆ ಗೊತ್ತೈತಿಲ್ಲ?
ಹ್ಞೂ ರೀ.
ಏನ್ ಸಂಕಲನ ಅಂದ್ರೆ?
ಕೂಡ್ಸೋರಿ.
ಕೂಡ್ಸೋದು. ಹಾ, ಕೂಡ ಲೆಕ್ಕ ಮಾಡೋಣ, ನಾನ್ ನೀನು ಸೇರಿ ಇಬ್ರು ಸೇರಿ.
ಹ್ಞೂ ರೀ.
ಅಕ್ಕನೂ ಜೊತೆ ಕೂರ್ಸ್ಕೋಬೇಕು.
ಹ್ಞೂ ರೀ.
ಪೂಜಾ,
ಏನ್ರಿ?
ನಿನ್ ಜೊತೆಗೆ ಕೂತ್ಕೊಂಡಿರ್ಬೇಕು ತಂಗಿ ಜೊತೆಗೆ,
ಇಲ್ಲೇ ಕುಂತೀನಿ ರೀ.
ಎಲ್ಲೂ ಹೋಗ್ಬೇಡ.
ಹ್ಞೂ ರೀ.
ಅಮ್ಮನೇ ಇದ್ದಾರ ನಿಮ್ಮಮ್ಮ?
ಹ್ಞೂ, ಇಲ್ಲೇ ಇದೀನಿ ರೀ
ಇಲ್ಲೇ ಕುಂತಾವ್ರಿ.
ಹ್ಮ್ ಹಾ, ಅಲ್ಲೇ ಕುಂತ್ ನೋಡ್ತೀರಿ ಸ್ವಲ್ಪ ಏನ್ ಮಾಡ್ತಾರ ನಿನ್ ಮಕ್ಳಂತ.
ನಾನು. ಆಯ್ತು ರೀ, ಇಲ್ಲೇ ನೋಡ್ಕೊತ ಕೂತೀನಿ ನಾನು.
ಹಾ, ನೋಡ್ಕೊಂಡ್ ಕುಂದ್ರ. ಕೇಳ್ಕೊಡ್ತಾಳ ನಿನ್ ಮಗಳು, ದೊಡ್ಡ ಮಗಳು.
ಹಾಂ ಹ್ಞೂ ರೀ.
ಆದ್ರೆ ನಿನ್ ಜೊತೆ ಕುಂದ್ರಮ್ಮ.
ಹಾಂ, ಆಯ್ತು ಆಯ್ತು.
ಹ್ಮ್
ಹ್ಞೂ.
ನಾಗರತ್ನ,
ಏನ್ರಿ?
ಹೇಳಮ್ಮ ಲೆಕ್ಕ ಒಂದು
ಹ್ಞೂ ರೀ.
ಬರಿತೀಯ?
ಹ್ಞೂ ರೀ.
ಇಪ್ಪತ್ತಾರು
ಬರ್ದೇನ್ರಿ.
ಇಪ್ಪತ್ತಾರು ಬರ್ದ?
ಹ್ಞೂ ರೀ.
ಬಿಡಿ ಸ್ಥಾನದಲ್ಲಿ ಎಷ್ಟು ಬರ್ದಿದೀಯಾ? ಯಾಕಮ್ಮ?
ಮಿಸ್ರಿ ಬರೀ ಅಳ್ಳತ್ತಿ ಹೊಡಿತಾಳ್ರಿ.
ಯಾರು?
ಪೂಜಾರಿ.
ಪೂಜಾ ಹೊಡಿಬಾರ್ದು, ಹೊಡೆದು ಹೇಳ್ಕೊಡ್ತಾರ, ಹೇಳ್ಕೊಡ್ಬೇಕು ನಿನ್ ತಂಗಿಗೆ.
ಇಲ್ಲ ರೀ, ಮಿಸ್ರಿ ಬರೀ ನಗ್ತಾಳ್ರಿ.
ಎಂತಕ್ ನಗದು? ಬರ್ದ ಇಪ್ಪತ್ತಾರು?
ಏ ಅದು ಆಟ ಅಲ್ಲ, ಭಾಳ ಭಾಳ ಮ್ಯಾ ಎಲ್ಲೇ ಎಲ್ಲೇ ಹೋಗ್ತಾರಂತ ಬರ್ತಾರ.
ಹೊರಗೆ ಹೊಂಟಾಳಲ್ರಿ ಪೂಜಾರಿ.
ಕೊಡಿಲ್ ಪೂಜಂಗ್ ಕೊಡು.
ಅಲ್ಲ ಮಿಸ್ರಿ.
ಪೂಜಾ ನಂದು
ಮಿಸ್ರಿ ನೀರ್ ಕುಡಿಯಕ್ ಹೊಂಟಿದ್ನಿ ರೀ, ಹೊರಗೆ ಹೊಂಟ ಅಂತಾರ್ರಿ.
ಆಯ್ ಜೊತೆಗೆ ಕೂತ್ಕೋ, ತಂಗಿ ಜೊತೆಗೆ ಕೂತ್ಕೋಬೇಕು.
ಹ್ಞೂ ರೀ.
ಇಪ್ಪತ್ತು ನಿಮಿಷ ಕೂತ್ಕೋ, ಆಮೇಲೆ ಹೋಗುವಂತ, ಆಮೇಲೆ ನಿಂದು ಓದ್ಕೊಳು.
ಆಯ್ತು ಹ್ಞೂ ರೀ.
ಹಾ ಬರ್ಕೊ, ಬರಿ ಬ ನಾಗರತ್ನ ಇಪ್ಪತ್ತಾರು ಬರಿ.
ನಾಗರತ್ನ ಇಪ್ಪತ್ತಾರು ಅಂತ ಬರಿ ಬಾ. ಮಿಸ್ರಿ ನೀರು ಕುಡಿಯಕತ್ತಲ್ರಿ.
ಹಾ ಕೊಡಿಲ್ ಕೊಡಿಲ್ ಕೊಡಿಲ್. ನಿಂದೆಲ್ಲ ಹೋಮ್ವರ್ಕ್ ಮುಗಿಸ್ತಾ ನಾ ಪೂಜಾ?
ಹ್ಞೂ ರೀ.
ಹ್ಮ್ ಅವಳ ಜೊತೆ ಕೂಡ್ಬೇಕು. ನಾನು ಫೋನ್ ಮಾಡ್ದಾಗ ಒಂದ್ಸಲ ಅವಳ ತಂಗಿ ಜೊತೆ ಕೂಡ್ಬೇಕು.
ಹ್ಞೂ ರೀ.
ಫೋನ್ ಮಾಡ್ತೀನಿ ನಾನು, ಅವಳ ಜೊತೆ ಕೂತ್ ಹೇಳ್ಕೊಡ್ಬೇಕು, ಅವ್ರಿಗೆ ಗೊತ್ತಾಗ್ಲಾರ್ದು ಹೇಳ್ಕೊಡ್ಬೇಕು ನೀನು. ಹೋಮ್ವರ್ಕ್ ಕೊಟ್ಟಿರ್ತೀವಲ್ಲ, ಹೋಮ್ವರ್ಕ್ ಮಾಡಿಲ್ಲ ಹೋಮ್ವರ್ಕ್ ಮಾಡಿಸ್ಬೇಕು.
ಆಯ್ತು ರೀ. ಹ್ಞೂ ರೀ.
ನೀ ಹೆಂಗ್ ಹುಷಾರಿದೆ ಹಂಗೆ ತಂಗಿನೂ ಹುಷಾರ್ ಮಾಡ್ಬೇಕಮ್ಮ.
ಆಯ್ತು ರೀ.
ಹ್ಮ್
ಹ್ಞೂ ರೀ.
ತಮ್ಮ ತಂಗಿ ಇಬ್ರಿಗೂ ಹೇಳ್ಕೊಡ್ಬೇಕು, ನೀನ್ ದೊಡ್ಡವಳಲ್ಲ.
ಆಯ್ತು ರೀ.
ಹ್ಮ್ ಕೊಡು ತಂಗಿ ಕೊಡು. ಬಂದ್ಲ ತಂಗಿ?
ಏನ್ರಿ?
ಇಪ್ಪತ್ತಾರು ಬರ್ದಮ್ಮ?
ಹ್ಞೂ ರೀ.
ಇಪ್ಪತ್ತಾರು ಬರ್ದೀಯಾ? ಬಿಡಿ ಸ್ಥಾನದಲ್ಲಿ ಎಷ್ಟು ಬರ್ದಿದೀಯಾ?
ಆರು ರೀ.
ಆರು. ಹತ್ತರ ಸ್ಥಾನದಲ್ಲಿ?
ಎರಡು ರೀ.
ಗುಡ್, ವೆರಿ ಗುಡ್. ಹುಷಾರಳ ನಾಗರತ್ನ, ಭಾಳ ಹುಷಾರಳ. ಈಗ ಅದ್ರ ಕೆಳಗೆ ಒಂದೊಂದು ಸಂಖ್ಯೆ ಬರಿತೀಯಾ?
ಹ್ಞೂ ರೀ.
ಮೂವತ್ತೊಂದು ಬರಿ.
ಮೂವತ್ತೊಂದು ರೀ.
ಹಾ
ಆಯ್ತು ರೀ.
ಎಷ್ಟು ಬರ್ದಿದೀಯಾ?
ಮೂವತ್ತೊಂದು ರೀ.
ಹ್ಮ್ ಬಿಡಿ ಸ್ಥಾನದಲ್ಲಿ ಎಷ್ಟು ಬರ್ದಿದೀಯಾ?
ಒಂದು ರೀ.
ಹತ್ತರ ಸ್ಥಾನದಲ್ಲಿ?
ಹ್ಞೂ, ಮೂರು ಬರ್ದೇನು ರೀ.
Good, very good. ಹಾ ಬರ್ದಿದ್ಯಲ್ಲ ಮೂವತ್ತೊಂದು.
ಹ್ಞೂ ರೀ.
ಹ್ಮ್ ಕೂಡ ಚಿಹ್ನೆ ಹಾಕಿದೀಯಾ?
ಹ್ಞೂ ರೀ.
ಕೂಡ ಚಿಹ್ನೆ ಹಾಕು.
ಹಾಕೀನಿ ರೀ.
ಕೂಡ್ಸೋ ಚಿಹ್ನೆ ಯಾವುದು?
ಹಾಕೀನಿ ರೀ.
ಪ್ಲಸ್ ಹಾಕಿ ಇಲ್ಲ? ಎಲ್ಲ ಹಾಕಿದೀಯ?
ನಾಗರತ್ನ?
ನಾಗರತ್ನ. ಏನ್ರಿ?
ಎಲ್ಲ ಹಾಕಿದೀಯ ಪ್ಲಸ್?
ಮೂರ ಬಗ್ಲಾಗ್ರಿ.
Very good. ಇವಾಗ ಏನ್ ಮಾಡ್ಬೇಕು ಇದನ್ನ ಲೆಕ್ಕನ?
ಕೂಡ್ಸ್ಬೇಕ್ರಿ.
ಹ್ಮ್, ಕೂಡ್ಸು ನೋಡೋಣ. ಪೂಜಾ ನೋಡ್ತಿರ್ಬೇಕು ನೀನು, ಸರಿ ಮಾಡಿದಳಿಲ್ಲ ಅಂತ. ಸರಿ ಮಾಡಿದಳಿಲ್ಲ, ಸರಿ ಬರ್ಕೊಂಡಿದಳಿಲ್ಲ ನೋಡ್ತಿರ್ಬೇಕು ನೀನ್ ಹಂಗೆ.
ಹ್ಞೂ ರೀ.
ಹ್ಮ್, ಒಂದ್ ನೋಟ್ಬುಕ್ ಕಡಕೆ ಮಾಡ್ಬೇಕು ನಾಗರತ್ನ ಇದಕ್ ನೀನು.
ಹ್ಞೂ ರೀ.
ನಾನು ಫೋನ್ ಮಾಡ್ದಾಗಮ್ಮ ಆ ನೋಟ್ಬುಕ್ ಬರ್ದಿಟ್ಕೋಬೇಕು.
ಹ್ಞೂ ರೀ.
ಹ್ಮ್,
ಆಯ್ತು ರೀ ಮಿಸ್ರಿ.
ಕೂಡಿಸ್ತಿದ್ದಾಳ ಪೂಜಾ?
ಹ್ಞೂ ರೀ.
ಹಾ, ಕೂಡ್ಸು ನಾಗರತ್ನ.
ಕೂಡ್ಸೀನಿ ರೀ.
ಕೂಡಿಸ್ತಾ?
ಹ್ಞೂ ರೀ.
ಎಷ್ಟು ಬಂತು?
ಐವತ್ತೇಳು ರೀ.
ಐವತ್ತೇಳು. Very good. ಬಿಡಿ ಸ್ಥಾನದಲ್ಲಿ ಎಷ್ಟು ಬಂದಿದೆ?
ಏಳು ಬಂದದ ರೀ.
ಹತ್ತರ ಸ್ಥಾನದಲ್ಲಿ?
ಐದು ರೀ.
ಹ್ಮ್, ಭಾಳ ಹುಷಾರಿದ್ಯಮ್ಮ ನೀನು. ಬರತ್ ಕೂಡಲಕ್ಕೆಲ್ಲ ಬರುತ್ತೆ ನಿನಗೆ. ಹ್ಮ್
ಹ್ಞೂ ರೀ.
ಹ್ಮ್ ಬರುತ್ತಲ್ಲ?
ಹ್ಞೂ ರೀ.
ಇದಕ್ಕಿಂತ ಸ್ವಲ್ಪ ದೊಡ್ಡದು ಹೇಳ ಇನ್ನೊಂದು ಲೆಕ್ಕ.
ಹ್ಞೂ ರೀ.
ನಿನಗೆ ಗೊತ್ತಾಗಿಲ್ಲ ಅಕ್ಕನ ಹತ್ರ ಹೇಳಿಸ್ಕೋಬೇಕಲ್ಲಿ. ಅಕ್ಕ ಇದ್ದಾಳಲ್ಲ, ಗೊತ್ತಾಗಿಲ್ಲ ಅಕ್ಕನ ಹತ್ರ ಹೇಳಿಸ್ಕೊ, ಅಕ್ಕ ಹೇಳ್ಕೊಡ್ತಾಳೆ.
ಹ್ಞೂ ರೀ.
ಹ್ಮ್, ಇನ್ನೊಂದು ಇನ್ನೊಂದು ಸ್ವಲ್ಪ ದೊಡ್ಡದು ಹೇಳ ಇದ್ರಕ್ಕಿಂತ.
ಹ್ಞೂ ರೀ.
ತಪ್ಪು ಮಾಡಬಾರ್ದು, ನಿಧಾನಕ್ಕೆ ಎಣಸ್ಕೊಂಡ್ ಮಾಡ್ಬೇಕು.
ಹ್ಞೂ ರೀ.
ಹ್ಮ್, ಬರ್ಕೊ. ಹೇಳಮ್ಮ.
ಹ್ಞೂ ರೀ. ಏನು ರೀ?
ಎಂಬತ್ತೈದು.
ಆಯ್ತು ರೀ.
ಎಂಬತ್ತೈದು ಮೇಲೆ ಬರ್ಕೊಂಡ, ಅದ್ರ ಕೆಳಗೆ ಎಪ್ಪತ್ಮೂರು ಬರ್ಕೊ.
ಹ್ಞೂ ರೀ. ಆಯ್ತು ರೀ.
ಎಂಬತ್ತೈದು, ಅದ್ರ ಕೆಳಗೆ ಎಷ್ಟು ಬರ್ಕೊಂಡೆ?
ಎಪ್ಪತ್ತ್ಮೂರು ರೀ.
ಎಪ್ಪತ್ಮೂರು. ಎಂಬತ್ತೈದ್ರ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ?
ಮೂರು ರೀ.
ಎಂಬತ್ತೈದರಲ್ಲಿ.
ಐದು ರೀ.
ಹ್ಮ್, ಹತ್ತರ ಸ್ಥಾನದಲ್ಲಿ
ಎಂಟು.
ಎಂಟು. ಐದರ ಕೆಳಗೆ ಎಷ್ಟು ಬರ್ದಿದೀಯಾ?
ಮೂರು ರೀ.
ಹ್ಮ್, ಎಂಟರ ಕೆಳಗೆ
ಏಳು ರೀ.
ಏಳು. ಕೂ ಇದು ಕೂಡ್ಸೋ ಚಿಹ್ನೆ ಎಲ್ಲಿ ಹಾಕಿದೀಯಾ?
ಏಳರ ಬಗ್ಲಾಗ ರೀ.
ಏಳರ ಬಗ್ಲಾಗ. ಇವಾಗ ಇದನ್ನ ಏನ್ ಮಾಡ್ಬೇಕು?
ಕೂಡಿಸ್ಬೇಕು ರೀ.
ಹ್ಮ್, ಮೇಲೆ ಎಷ್ಟೈತೆ? ಯಾವ ಕಡೆಯಿಂದ ಕೂಡ್ತೀನಿ ನೋಡೋಣ.
ಐದ್ರ ಕಡೆಯಿಂದ ರೀ.
ವೆರಿ ಗುಡ್, ಬಿಡಿ ಕಡೆಯಿಂದ ಕೂಡಿಸ್ಬೇಕು, ಹೌದಿಲ್ಲ?
ಬಿಡಿ ಕಡೆ. ಹ್ಞೂ ರೀ.
ಹ್ಮ್, ಬಿಡಿ ಯಾವ ಕಡೆದ ಆ ಕಡೆಯಿಂದ ಕೂಡಿಸ್ಕೊಂತ ಬರ್ಬೇಕು. ಮೇಲೆ ಎಷ್ಟಿದೆ?
ಐದು ರೀ.
ಐದು. ಐದು ಗೆರೆ ಹಾಕು.
ಅದ್ರ ಕೆಳಗೆ ಎಷ್ಟೈತೆ?
ಮೂರು ರೀ.
ಹ್ಮ್, ಮೂರ್ ಗೆರೆ ಹಾಕು.
ಹಾಕಿಲ್ರಿ.
ಹಾಕಿದ್ಯಾ?
ಹ್ಞೂ ರೀ.
ಎಣಸ್ ನೋಡೋಣ. ಬಾಯ್ ಬಿಟ್ಟು ಎಣಸ್ಬೇಕು.
ಎಂಟು ರೀ.
ಎಂಟು ಬಂತ?
ಹ್ಞೂ ರೀ.
ಬರಿ, ಎಂಟು ಎಲ್ಲಿ ಬರಿತೀಯ?
ಎಂಟು ರೀ.
ಎಲ್ಲಿ ಬರಿತೀಯ ಎಂಟನ್ನ?
ತಳ ಮೂರು ತಳಗ ರೀ.
ಹ್ಮ್, ಗುಡ್, ವೆರಿ ಗುಡ್. ಬರಿ. ಇವಾಗ ಈ ಕಡೆ ಹತ್ರ ಸ್ಥಾನದಲ್ಲಿ ಎಷ್ಟಿದೆ?
ಎಂಟು ರೀ.
ಎಂಟು ಗೆರೆ ಹಾಕು. ಅದ್ರ ಕೆಳಗೆ ಎಷ್ಟಿದೆ?
ಏಳು ರೀ, ಏಳು ಆದ್ರಿ.
ಹಾಂ, ಹ್ಮ್, ಏಳು ಗೆರೆ ಹಾಕು.
ಹಾಕಿನ್ರಿ.
ಹ್ಮ್, ಈಗ ಎಂಟು ಏಳು ಎರಡನ್ನೂ ಕೂಡ್ಸು ನೋಡೋಣ.
ಹದಿನೈದು ಆಗ್ತದ್ರಿ.
ಹ್ಮ್, ಬರಿ.
ಬರ್ದೀನಿ ರೀ.
ಎಷ್ಟು ಬಂತು?
ನೂರ ಐವತ್ತೆಂಟು ರೀ.
Very good. ಎಷ್ಟು?
ನೂರ ಐವತ್ತೆಂಟು ರೀ.
ಮೂರ್ ಸಂ ಮೂರು ಅಂಕಿಗಳ ಸಂಖ್ಯೆನ ಓದಕ್ ಬರುತ್ತಲ್ಲ ನಿನಗೆ?
ಹ್ಞೂ ರೀ.
ಮೂರು ಅಂಕಿದು ಬರುತ್ತಾ?
ಹ್ಞೂ ರೀ.
ಅಂದ್ರೆ ಕೂಡೋ ನಿನಗೆ ದಶಕ ಸಹಿತ ದಶಕ ರಹಿತ ಎಲ್ಲ ಬರ್ತವ?
ಬರಲ್ಲ ರೀ.
ಬರಲ್ಲ ಅಂದ್ರೆ ಸ್ವಲ್ಪ ದೊಡ್ಡದ್ ಮಾಡ್ತಾ ಹೋಗೋಣ.
ಹ್ಞೂ ರೀ.
ಹ್ಮ್
ಹ್ಞೂ ರೀ.
ಹ್ಮ್ ಸ್ವಲ್ಪ ದೊಡ್ಡ ಮಾಡೋಣ, ದಶಕ ಸಹಿತ ಮಾಡೋಣ. ದಶಕ ಬರೋ ಲೆಕ್ಕ ಮಾಡೋಣ ಈ ಸಲ.
ಹ್ಞೂ ರೀ.
ಹಾ, ಬರ್ಕೊಳಮ್ಮ. ಓ, ತೊಂಬತ್ತೊಂಬತ್ತು ತೊಂಬತ್ತೇಳು ಬರ್ಕೊ.
ಹ್ಞೂ ರೀ.
ಎಷ್ಟು ಬರ್ಕೊಂಡೆ?
ತೊಂಬತ್ತೇಳು ರೀ.
ತೊಂಬತ್ತೇಳು. ಅದ್ರ ಕೆಳಗಡೆ ಇಪ್ಪತ್ತೈದು ಬರ್ಕೊ.
ಇದ್ರ ಬಾರಿ ಹೊಡಿತಾಳ್ರಿ.
ಹೊಡಿಬಾರ್ದಮ್ಮ ಪೂಜಾ.
ನಮ್ಮ ಮಗನಾಗ ಅಕ್ಕಮ್ಮ ಕುಂತಾಳಲ್ರಿ, ಅಕ್ಕಮ್ಮ ಯಾರು ಕೊಡ್ತಾಳಲ್ರಿ, ಜಗ ಜಗ ಹೊಡಿತಾಳ್ರಿ.
ಹಾ, ಹೊಡಿಬೇಡ್ರಿ, ಯಾರನ್ನು ಹೊಡಿಬೇಡ್ರಿ. ಅವಳಿಗೆ ಗೊತ್ತಾಗಿಲ್ಲ ನೀವು ಹೇಳ್ಕೊಡ್ರಿ, ನಾ ಹೇಳ್ಕೊಡ್ತೀನಿ. ಅವಳು ತಪ್ಪು ಬರ್ಲಾರ ಅಷ್ಟೇ ಹೇಳ್ರಿ, ನೀವೆಲ್ಲ ಸುಮ್ಮನೆ ಹೇಳ್ಬೇಡ್ರಿ, ಅವಳು ಮಾಡ್ತಾಳೆಲ್ಲ.
ಮತ್ತೆ ಆಕಿ ಹೆಂಗ್ ಹೊಡಿತಾಳಲ್ಲ. ಮಿಸ್ತ್ರಿ ಕೂಡ್ಸಿ ತಿಂತಾರಿ, ಕಳೆ ತಿಂತಾರಿ.
ನಾಗರತ್ನ
ರೀ.
ಬರ್ಕೊಂಡೆ ಅಮ್ಮ?
ಹ್ಞೂ ರೀ.
ಹ್ಮ್ ಎಷ್ಟು ಬಂತು ಉತ್ ಇಲ್ಲಿ ನೋಡು, ತೊಂಬತ್ತೇಳು ಬರ್ಕೊಂಡಿದೀಯಾ?
ಹ್ಞೂ ರೀ.
ತೊಂಬತ್ತೇಳರ ಕೆಳಗೆ ಎಷ್ಟು ಬರ್ಕೊಂಡಿದೀಯಾ?
ಇಪ್ಪತ್ತೈದು ರೀ.
ಇಪ್ಪತ್ತೈದು. ಬಿಡಿ ಸ್ಥಾನದಲ್ಲಿ ಎಷ್ಟೆಷ್ಟು ಐತೆ ಸಂಖ್ಯೆಗಳು? ಹ್ಮ್
ಏಳು ಐತ್ರಿ.
ಏಳರ ಕೆಳಗೆ ಎಷ್ಟೈತೆ?
ಐದು ಐತ್ರಿ.
ಹ್ಮ್ ಏಳು ಗೆರೆ ಹಾಕೋ ಫಸ್ಟು.
ಹಾಕೀನಿ ರೀ.
ಹ್ಮ್ ಕೆಳಗೆ ಎಷ್ಟೈತೆ?
ಐದು ರೀ.
ಐದು ಗೆರೆ ಹಾಕೋ.
ಹಾಕೀನಿ ರೀ.
ಎಷ್ಟು ಬಂತು ಲೆಕ್ಕ ಮಾಡು.
ಹನ್ನೆರಡು ರೀ.
ಹನ್ನೆರಡು. ಹನ್ನೆರಡಕ್ಕೆ ಎಷ್ಟು ಬರಿಬೇಕಿಲ್ಲಿ?
ಮ್ಯಾಲ ಒಂಬತ್ತರ ಮ್ಯಾಲ ಕೈಲೇ ಕೊಡ್ಬೇಕು ರೀ, ಕೆಳಗೆ ಎರಡು ಬರಿಬೇಕು.
ಹ್ಮ್ ಕೈಲ ಎಷ್ಟು ಕೊಡ್ತೀಯ?
ಒಂದು ರೀ.
ಒಂದು. ಕೆಳಗೆ ಎಷ್ಟು ಬರ್ದಿದೀಯ ಬಿಡಿ ಸ್ಥಾನದಲ್ಲಿ?
ಎರಡು ಎರಡು ರೀ.
ಎರಡು ಬರ್ದಿದೀಯಾ. ಇವಾಗ ಹತ್ತರ ಸ್ಥಾನದಲ್ಲಿ ಯಾವ್ಯಾವ ಸಂಖ್ಯೆ ಐತೆ?
ಹತ್ತರ ಸಂದ ಎರಡು ಐತ್ರಿ.
ಹ್ಮ್
ಒಂಬತ್ತು ಐತ್ರಿ.
ಹ್ಮ್
ಎರಡು ಐತ್ರಿ.
ಮತ್ತೆ ಇದು ಒಂದು ಕೊಟ್ಟಿದೆಯಲ್ಲ, ದಶಕ ಕೊಟ್ಟಿದೀಯಲ್ಲ ಒಂದು. ಒಂದ್ ದಶ ಒಂದ್ ದಶಕ ಕೊಟ್ಟಿದ್ದೀ ತಾನೇ?
ಹನ್ನೆರಡು ಐತ್ರಿ. ಹ್ಞೂ ರೀ.
ಹಾ, ಒಂದ್ ದಶಕ ಒಂದು, ಒಂಬತ್ತು, ಎರಡು. ಹ್ಮ್ ಅಷ್ಟೂನು ಕೂಡ್ಸು.
ನೂರ ಇಪ್ಪತ್ತೆರಡು ರೀ.
ಎಷ್ಟು?
ನೂರ ಇಪ್ಪತ್ತೆರಡು ರೀ.
Very good. ಸರಿ ಮಾಡಿದಾಳ ಪೂಜಾ?
ಉತ್ತರ ಕರೆಕ್ಟ್ ಮಾಡ್ಯಾಳ್ರಿ.
ಸರಿ ಮಾಡ್ಯಾಳ?
ಹ್ಞೂ ರೀ.
ಅಂದ್ರೆ ಇವಳಿಗೆ ದೊಡ್ಡ ಲೆಕ್ಕ ಎಲ್ಲ ಬರ್ತವೆ.
ಬರ್ತದ್ರಿ.
ಹಾ, ಬಿಡಿ ಸ್ಥಾನದಲ್ಲಿ ಎಷ್ಟೈತೆ ನೂರ ಇಪ್ಪತ್ತೆರಡರಲ್ಲಿ?
ಎರಡು ಐತ್ರಿ.
ಹತ್ತರ ಸ್ಥಾನದಲ್ಲಿ?
ಎರಡು ಐತ್ರಿ.
ನೂರರ ಸ್ಥಾನದಲ್ಲಿ?
ಒಂದು ಐತ್ರಿ.
ಹ್ಮ್ ಅಂದ್ರೆ ಕೂಡ ಲೆಕ್ಕ ಬರ್ತಾವ, ನಿನಗೇನು ಸಮಸ್ಯೆ ಇಲ್ಲ ಕೂಡ ಲೆಕ್ಕದಲ್ಲಿ.
ಹ್ಞೂ.
ಹೌದಲ್ಲ, ಕೂಡ ಲೆಕ್ಕ ಬರ್ತಾವಲ್ಲ?
ಹ್ಞೂ ರೀ.
ಇದ್ರಕ್ಕಿಂತ ದೊಡ್ಡ ಲೆಕ್ಕ ಕೊಟ್ರು ಮಾಡ್ತೀಯಾ?
ಹ್ಞೂ ರೀ.
ಹ್ಮ್ ಗುಡ್. ಪೂಜಾ,
ಹೇಳ್ರಿ.
ಅವಳಿಗೆ ದೊಡ್ಡವು ಈ ಥರದ ಕೂಡ ಲೆಕ್ಕ ಒಂದ್ ನಾಲ್ಕೈದು ಹಾಕೊಡು,
ಹ್ಞೂ ರೀ.
ಮಾಡ್ಲಿ ಮನೇಲಿ.
ಆಯ್ತು ರೀ.
ಹ್ಮ್ ನಾಳೆ ನಾನು ಸ್ಕೂಲಲ್ಲಿ ಚೆಕ್ ಮಾಡ್ತೀನಿ ಅವಳಿಗೆ ನೀ ಹಾಕೊಟ್ಟಿರೋ ಲೆಕ್ಕನ,
ಹ್ಞೂ ರೀ.
ಆಯ್ತಾ? ನಾಳೆಗೆ ಸ ವ್ಯವಕಲನ ಕಲಿಯೋಣ ನಾಗರತ್ನ.
ಏನು ರೀ?
ಇವತ್ತು ಕೂಡ ಲೆಕ್ಕ ಕಲ್ತಿಲ್ಲ, ಅರ್ಥ ಆಯ್ತಿಲ್ಲ ಕೂಡ ಲೆಕ್ಕ ನಿನಗೆ?
ಹ್ಞೂ ರೀ.
ಏನಾರ ಡೌಟ್ ಐತಾ?
ಇಲ್ಲ ರೀ.
ಹ್ಮ್ ಇಲ್ಲ, ಅಕ್ಕ ಲೆಕ್ಕ ಹಾಕ್ತಾಳೆ, ಮಾಡ್ಕೊ ಮಾಡ್ಕೊಂಡ್ ಬರ್ಬೇಕು ಅದನ್ನ.
ಹ್ಞೂ ರೀ.
ಗೊತ್ತಾಗಿಲ್ಲ ನಾಳೆ ನಾನು ಸ್ಕೂಲಲ್ಲಿ ಹೇಳ್ಕೊಡ್ತೀನಿ ನಿನಗೆ. ನಾಳೆಗೆ ಮತ್ತೆ ಇದೇ ಟೈಮಿಗೆ ಮಾಡ್ತೀನಿ, ವ್ಯವಕಲನ ಹೇಳ್ಕೊಡ್ತೀನಿ, ಸರಿನಾ?
ಹ್ಞೂ ರೀ. ಹ್ಞೂ ರೀ.
ಈಗ ಅಕ್ಕ ಹೇಳಿದ್ ಮಾಡ್ಬೇಕು.
ಹಾಂ,
ಹ್ಞೂ ರೀ.
ಅಕ್ಕ ಲೆಕ್ಕ ಹಾಕೊಡ್ತಾಳೆ, ಮಾಡ್ಬೇಕಮ್ಮ.
ಹ್ಞೂ ರೀ.
ಹುಷಾರಿದ್ದೀನಿ ಎಲ್ಲ, ಭಾಳ ಹುಷಾರಿದೀಯ.
ಹ್ಞೂ ರೀ.
ಹ್ಞೂ, ಅಕ್ಕ ಲೆಕ್ಕ ಹಾಕೊಡ್ತಾಳೆ, ಮಾಡ್ಕೊಂಬ. ನಾಳೆ ಸ್ಕೂಲಲ್ಲಿ ಚೆಕ್ ಮಾಡ್ತೀನಿ ನಾನು, ಸರಿನಾ?
ಹ್ಞೂ ರೀ.
ಲೆಕ್ಕ ಎಲ್ಲ ಮಾಡಿ ಹೋಮ್ವರ್ಕ್ ಮುಗಿಸಿ ಊಟ ಮಾಡಿ ಮಲ್ಕೊಳ್ರಿ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ ಹ್ಞೂ ಅಮ್ಮನ ಕೈಗೆ ಕೊಡು ಫೋನು.
ಹ್ಞೂ ರೀ.
ಹಲೋ ಹೇಳ್ರಿ.
ಹ್ಞೂ, ಅವ್ರು ಸ್ಕೂಲಿಂದ ಬರ್ತಾರಲ್ಲ, ಸ್ವಲ್ಪ ನೀನು ನೋಡ್ತಿರ್ಬೇಕು ಅವಾಗ ಅವಾಗ ಲಕ್ಷ್ಮಿ.
ಅವಾಗವಾಗ ನಾನು ನೋಡ್ತೀನಿ ರೀ, ಅವ್ರದ್ದೇ ಮಾಡ್ತೀನಿ ರೀ ಅವಾಗವಾಗ. ನೀವು ಒಟ್ಟು ನಾವಂತ್ರ ನಮಗಂತ್ರ ಬರಲ್ಲ ರೀ, ನೀವಂತ್ರ ಹುಷಾರು ಯಾರಂತ ಅವ್ರದ್ದೇ ಹೇಳ್ತೀನಿ ರೀ ನಾನು.
ಹೌದು, ಅದಕ್ಕೆ ಆಮೇಲೆ ಪೂಜಾಂಗೆ ಹೇಳ್ಬೇಕು ನೀನು, ತಮ್ಮಂಗೆ ತಂಗಿಗೆ ಹೇಳ್ಕೊಡಮ್ಮ ಅಂತ ಹೇಳ್ಕೊಡ್ತಾಳೆ, ಹುಷಾರಳಾಕಿ ಪೂಜಾ.
ಹ್ಞೂ ರೀ, ಅವ್ರಿಗೆ ಇಷ್ಟು ಹೇಳಿ ಕೊಡು ಅಂತೀರಲ್ಲ ರೀ.
ಹ್ಞೂ ಹ್ಞೂ
ಅಲ್ಲಿ ಸ್ವಲ್ಪ ಅವ್ರಿಗೆ ಬೆದರಿ ಪೂಜಾ ಬೆದರ್ಸ್ರಿ ಸ್ವಲ್ಪ, ಬರೇ ಮನ್ಯಾಗ ಬಂದು ಬರೇ ಗಲಾಟೆನೇ ಮಾಡ್ತಾಳೆ ರೀ.
ಪೂಜಾ ಅಲ್ಲ,
ಹ್ಞೂ ರೀ.
ಇದು ಹೇಳು ಸ್ವಲ್ಪ ಆಕಿ ಹೇಳ್ತೀನಿ ನಾನು.
ಹಾಂ ರೀ.
ಹ್ಞೂ, ನೀ ಸ್ವಲ್ಪ ಕುಂದ್ರ ಮುಂದೆ ಸ್ವಲ್ಪ ಅಡುಗೆ ಗಿಡ್ಗೆ ಆದಿಂದ.
ನಾನು ಅದಕ್ಕೆ ಇಷ್ಟು ತನಕ ಮುಂದೆ ಕೂತ್ನಿ ನೋಡಿರಿ.
ಹ್ಞೂ, ಅಡುಗೆ ಮಾಡಿಂದ ಅವ್ರ ಜೊತೆ ಸ್ವಲ್ಪ ಕುಂದ್ರು ಕುಂದ್ರು ನೀ ಕುಂತೀಯ ಅಂತ ಸ್ವಲ್ಪ ಅಂಜಿ ಬರೀತಾರೆ.
ಅದೇ ರೀ, ಅವ್ರು ಏನು ಮಾಡ್ತಾರೆ ರೀ, ಅಕ್ಕಮ್ಮ ಬರ್ತೀವಿ ನಾವು ಅಂತಾರೆ.
ಅವ್ರ ಅಪ್ಪ ಎಲ್ಲಿ ಹೋಗ್ಯಾರ?
ಅವ್ರ ಅಪ್ಪ ದಗದಕ್ಕೆ ಹೋಗ್ಯಾರ ರೀ, ಮನೆಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ ರೀ.
ಬಂದಿಲ್ಲ ನಿನ್ನೆ?
ಹ್ಞೂ, ಅದಕ್ಕೆ ಈ ನಂಬರ್ದು ನಾ ಕೊಟ್ಟಿದ್ದೆ ರೀ ಫೋನ್.
ಹೌದೌದು, ಅದಕ್ಕೆ ಮತ್ತೆ ನಾನು ನನ್ನ ಅಪ್ಪ ಇರಲ್ರಿ ಮಿಸ್ ಅಂದ್ರು, ಅದಕ್ಕೆ ನಾನು ಮತ್ತೆ ನಿಮ್ಮ ನಂಬರ್ ಕೊಡಮ್ಮ ಅಂತ ನಿನ್ನ ನಂಬರ್ ತೊಗೊಂಡೆ. ಇದೇ ನಂಬರಿಗೆ ಮಾಡ್ತೀನಿ ನಾನು.
ಹ್ಞೂ ರೀ. ಹ್ಞೂ, ಇದೇ ನಂಬರ್ಗೆ ಮಾಡಿರಿ ನೀವು ರೀ.
ಹ್ಞೂ, ಇದೇ ನಂಬರ್ಗೆ ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ, ಆಯ್ತು ರೀ ಆಯ್ತು ರೀ.
ಸ್ವಲ್ಪ ನಿಂದು ಅಡುಗೆ ಗಿಡ್ಗೆ ಆದ್ಮೇಲೆ ಕೂಡಮ್ಮ ಅವ್ರ ಜೊತೆಗೆ, ಏನೇನು ಮಾಡ್ತಾರ ಅಂತ ನೋಡಿ. ನಿಂಗೆ ಗೊತ್ತಾಗಿಲ್ಲ ಅಂದ್ರೂ ಹೇಳಬೇಕು, ಹೋಮ್ವರ್ಕ್ ಮಾಡ್ರಿ, ಬರೀರಿ, ಓದ್ರಿ ಅಂತ ಜೋರು ಮಾಡ್ಬೇಕು ಸ್ವಲ್ಪ.
ಹಾಂ, ನಮ್ಗೆ ಇಲ್ಲೇ ನಾವು ಅವ್ರು ನನ್ನ ನಮಗೆ ಬರ್ಲಿಕ್ಕೂ ಹೋಮ್ವರ್ಕ್ ಮಾಡಿರಿ ನೀವು. ನೀವು ಕೆಲಸ ಮಾಡಬೇಡ್ರಿ, ಬರೀ ಅದೇ ಕೆಲಸ ಅದೇ ಹೋಮ್ವರ್ಕೆ ಮಾಡಿ.
ಹ್ಞೂ ನೋಡಮ್ಮ, ನೀವಂತೂ ದೊಡ್ಡಾಗಿರಿ, ಮಕ್ಳಾರ ಹುಷಾರಲ್ಲ ಸ್ವಲ್ಪ.
ಅವ್ರ ಅಪ್ಪ ಅವ್ರ ಅವ್ರ ಅಪ್ಪನ ಸಹ ಬೆದರ್ಸ್ತಾನೆ ರೀ, ಎಷ್ಟು ಹೋಮ್ವರ್ಕ್ ಎಷ್ಟು ಬರಿತೀರಮ್ಮ, ಬರೇ ಹೋಮ್ವರ್ಕೆ ಬರಿತೀರಿ ಅಂತೀರಿ, ಏನು ಬರಿತೀರಿ ಏನು ಬಿಡ್ತೀರ ಅಂತಿರ್ತಾನೆ.
ಹಾಂ
ಏ ಇರಲಿ ಬಿಡು ಅವರು ಅಲ್ಲಿ ಟೀಚರ್ಗಳು ಸರ್ ಅವರು ಹೊಡಿ ಅವ್ರಿಗೆ ಹೊಡಿತಾರೆ, ನೀವು ಹೊಡ್ಸ್ಕತ್ತೇನು ನಿಮ್ಮ ನೀ ಆಕೆ ನಾಗರತ್ನ ಅಂತಾಳೆ ರೀ ಅವ್ರ ಅಪ್ಪಗೆ.
ಹಾಂ ಹಾಂ
ಅವಾಗ ನೀ ಹಿಂಗೆ ಮಾಡಿದನಪ್ಪ, ನೀ ಯಾವಾಗ ಬರೆಯಲ್ಲ ಅವಾಗ ಹಿಂಗೆ ಮಾಡಿದ್ದು ಅನ್ನಿಸ್ಬೇಕಂತ.
ಹಾಂ, ಎಷ್ಟು ಹುಷಾರಳ ನೋಡಕ್ಕಿ.
ಹ್ಞೂ, ಅವಾಗ ಹಿಂಗೆ ಮಾಡಿದ್ ನೀವೂ ಓದಿಲ್ಲ ನಮಗೂ ಓದ್ಲಕ್ಕ ಹಚ್ಚಬೇಡ್ರಿ ಅಂತ ಬೈತಾಳೆ ರೀ.
ಏ ಹೌದೌದು, ಭಾಳ ಹುಷಾರಳಾಕಿ, ಮಾತಲ್ಲಂತ ಭಾಳ ಹುಷಾರಾಳ. ಹಂಗೆ ಸ್ವಲ್ಪ ಕಣ್ಣಾಯಿಸ್ತಿರ್ಬೇಕು ನೀನು ಅವಾಗ ಅವಾಗ.
ಹ್ಞೂ. ನಾನು ಅಂತೀನಿ ರೀ, ಅದೇ ಏನು ಅಂತೀನಿ ಅದಕ್ಕೆ ಅದ್ರಾಗ ರೀ ಮರಿಗಳಲ್ರಿ ಅವ್ರಿಗೆ ನೋಡ್ಕೊತ ಇವ್ರನ್ನ ನೋಡ್ಕೊತ ಏನು ದಗದ ಹೆಚ್ಚಲ್ಲ ರೀ ಅವ್ರಿಗೆ ಮನ್ಯಾಗ. ಎಷ್ಟೇ ಮಂದಿ ದಗದಕ್ಕೆ ದಗದಕ್ಕೆ ಕಳ್ಸ್ರು ನಾ ದಗದಕ್ಕೆ ಬೇಡ ಅಂತೀನಿ ರೀ.
ಹ್ಞೂ, ಹೌದೌದಮ್ಮ, ಕಳ್ಸಲ್ಲ ನೀವು ಒಂದು ದಿವ್ಸನೂ ಕಳ್ಸಲ್ಲ ಪಾಪ.
ಹಾಂ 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 ರೀ.
ಹ್ಞೂ ಸರಿ ತಗೋ, ಸ್ವಲ್ಪ ಹೋಮ್ವರ್ಕ್ ಮಾಡಂತ ಜೋರು ಮಾಡ್ಬೇಕು ಅವರಿಗೆ. ಹಾಂ ಹಾಂ ಮಾಡ್ತಾರೆಲ್ಲ, ಹುಷಾರಾಳಾಕಿ.
ಆಯ್ತು ಆಯ್ತು ರೀ. ಹಾಂ.
ಆದ್ರೆ ನಾನು ಮತ್ತೆ ಇನ್ನೂ ಹುಷಾರಲ್ಲ ಸ್ವಲ್ಪ ಅಂತ ನಿಮ್ಮ ಮುಂದಾರ ಕುಂತಿರಾರ ಮಾಡ್ದು ನಮ್ಮ ಅಪ್ಪ ಹೇಳ ನಮ್ಮ ಅವ್ವ ಅಂತ ಕುಂತು ಮಾಡ್ತಾಳೆ ಹೋಮ್ವರ್ಕು.
ಇದನ್ನೇ ಆದ್ರಿ ಪೂಜಾಗನು ಸ್ವಲ್ಪ ಹೇಳ್ಕೊಡ್ರಿ.
ಹ್ಞೂ, ಪೂಜಾ ಪೂಜಾ ಹುಷಾರಲ್ ಬಿಟ್ಟು, ಪೂಜಾಕ್ಕೆ ಏನು ಹೇಳಂಗಿಲ್ಲ.
ಇಲ್ಲ ರೀ, ಈಕಿ ಎಕ್ಸಾಮ್ ಬಂದು ಬರ್ತಾವಂತಲ್ಲ ರೀ ಅದಕ್ಕೆ.
ಹಾಂ, ಅದು ಮಾಡಮ್ಮ, ಅದು ಹೇಳ್ತೀನಿ ನಾನು. ಈಗ ನಾಗರತ್ನಂದೆ ಸ್ವಲ್ಪ ಹಾಂ ಮಾಡ್ತೀನಿ ನಾನು ಮತ್ತೆ ನಿನ್ನ ನಂಬರ್ಗೆ ಮಾಡ್ತಿರ್ತೀನಿ ಫೋನು.
ಹಾಂ ರೀ. ಹಾಂ, ಆಯ್ತು ಆಯ್ತು ರೀ. ಹಾಂ ರೀ.
ಹ್ಞೂ ಸರಿ ಅಮ್ಮ, ಇಡಲಾ?
ಸರಿ, ಹಾಂ ಇಡಿರಿ.
ಹಾಂ, ಹುಡುಗ್ರಿಗೆ ಕೊಡ್ತಿ?
ಹಾಂ ರೀ.
ಹ್ಞೂ.
ಹಲೋ ರೀ ಮಿಸ್ತ್ರಿ.
ಹ್ಞೂ, ಹೋಮ್ವರ್ಕ್ ಮಾಡಿ ಊಟ ಮಾಡಿ ಮಲ್ಕೊಳ್ರಿ.
ಹ್ಞೂ ರೀ ಮಿಸ್ತ್ರಿ, ಬರೀ ಕೆಟ್ಗಳು ಕೆಟ್ಗಂದ ಹೇಳ್ರಿ ಪೂಜೆ ರೀ.
ಸರಿ. ಹೌದಾ?
ಹ್ಞೂ ರೀ.
ಆಯಿತು, ನಾಳೆ ಬಂದು ನಾನು ಕೇಳ್ತೀನಿ.
ಹ್ಞೂ ರೀ.
ಹ್ಞೂ, ಸರಿ ಅಮ್ಮ, ಇಡ್ಲಮ್ಮ?
ಹ್ಞೂ.
Bye, good night.
Good.